ಹೇಗಿದ್ದೀರಾ ಹ್ಯಾಂಬರ್ಗ್ ಜನತೆ? ತುಂಬಾ ಮಳೆ ಬರ್ತಿದೆ ಆಚೆ, ಹೌದು, ಬಟ್ ಜೋಶ್ ಎಲ್ಲಿದೆ? ಒಂದ್ಸಲ ಜೋರಾಗಿ ಕೂಗಿ. ಕಮಾನ್, ಕರ್ನಾಟಕದಿಂದ ಬಂದಿರ ಎಲ್ಲರೂ ಜೋರಾಗಿ ಕೂಗಿ ಒಂದ್ಸಲ. ಬೆಂಗಳೂರಿಂದ ಎಷ್ಟು ಜನ ಬಂದಿದ್ದೀರಾ? ಓ, ಬೆಂಗಳೂರವರು ಇದ್ದೀರಾ, ತುಂಬಾ ಜನ ಇದ್ದೀರಾ. ಏನೇ ಹೇಳಿ ಕರ್ನಾಟಕ ಅಂದ್ಮೇಲೆ ನಮ್ಮ ಭಾಷೆ, ನಮ್ಮ ಜಲ, ನಮ್ಮ ನೆಲ, ನಮ್ಮ ಕಲೆ ಹಾಗೂ ನಮ್ಮ ವಿವಿಧ ವಿಧವಾದ ತಿಂಡಿಗಳು, ತಿಂಡಿ ತಿನಿಸುಗಳು ಘಮ ಘಮ ಅಂತ ನಮ್ಮ ಸ್ಟಾಲ್ಗಳಲ್ಲಿ ಆಲ್ರೆಡಿ ವಾಸನೆ ಬರ್ತಾ ಇದೆ, ಸುವಾಸನೆ ಬರ್ತಾ ಇದೆ. ಎಲ್ಲರೂ ಹೋಗಿ ದಯವಿಟ್ಟು ಸ್ಟಾಲ್ಗಳಲ್ಲಿ ಊಟನ ತಿಂಡಿನ ತಿನ್ನಿ. ಈ ಬೆಂಗಳೂರು ಅಂತ ಹೇಳಿದ್ರೆ ನಾನು ಬಂದಿರೋದು ಬೆಂಗಳೂರಿಂದ, ನನ್ನ ಹೆಸರು ಹರೀಶು. ಬೆಂಗಳೂರು ಅಂದ್ರೆ ಒಂಥರ ಇಮೋಷನ್. ಏನೇ ಹೇಳಿ ನಮ್ಮೂರು, ನನ್ನ ಬೆಂಗಳೂರನ್ನ ತುಂಬಾ ಮಿಸ್ ಮಾಡ್ಕೊಂತ ಇದೀನಿ. ನೀವ್ ಎಷ್ಟು ಜನ ಬೆಂಗಳೂರು ಮಿಸ್ ಮಾಡ್ಕೊಂತ ಇದ್ದೀರಾ? ನಿಮ್ ನಿಮ್ ಊರುಗಳನ್ನ ಮಿಸ್ ಮಾಡ್ಕೊಂತ ಇದ್ದೀರಾ? ಸೌಂಡ್ ಇಲ್ಲ, ಆಂಬುಲೆನ್ಸ್ ಅಂದ್ರೆ ಮಾತಾಡಿ. ಹಲೋ, ಹೇಗಿದ್ದೀರಾ?
ನಮಸ್ಕಾರ ಹ್ಯಾಂಬರ್ಗ್, ನಮಸ್ಕಾರ. ಯಾರ್ದು ಧ್ವನಿನೇ ಕೇಳ್ತಾ ಇಲ್ಲ. ನಮಸ್ಕಾರ ಹ್ಯಾಂಬರ್ಗ್, ಕೇಳ್ತಾ ಇಲ್ಲ.
ಎಲ್ಲಾರು ಎಷ್ಟೋ ರಾಜ್ಯಗಳು ಊರುಗಳನ್ನ ಬಿಟ್ಟು ಬೆಂಗಳೂರಿಗೆ ಬಂದು ಅಲ್ಲಿ ಜೀವನ ಕಟ್ಕೊಂಡೋಗಿ ಬರ್ತಾರೆ. ಅದೇ ತರ ನಾನು ಬೆಂಗಳೂರನ್ನ ಬಿಟ್ಟು ಹ್ಯಾಂಬರ್ಗರ್ ಜೀವನ ಕಟ್ಕೊಂಡೋಗಿ ಬಂದಿದ್ದೀನಿ. ನಿಮ್ ತರನೇ ನಾನು, ನೀವು ಬೇರೆ ಊರುಗಳಿಂದ ಬಂದು, ನಾವು ಈ ಊರಲ್ಲಿ ಬಂದಿದ್ದೀನಿ. ಬಟ್ ಏನೇ ಹೇಳಿದ್ರು ಬೆಂಗಳೂರನ್ನ ಮಾತ್ರ ಮಿಸ್ ಮಾಡ್ಕೊಂತ ಇದೀನಿ. ಅದೇ ತರ ಬೆಂಗಳೂರನ್ನ ನೀವು ಎಷ್ಟು ಜನ ಮಿಸ್ ಮಾಡ್ಕೊಂತೀರಾ, ನಿಮ್ಮ ಊರನ್ನ ಎಷ್ಟು ಜನ ಮಿಸ್ ಮಾಡ್ಕೊಂತ ಇದೀರಾ? ಯಾರು ಮಿಸ್ ಮಾಡ್ಕೊಂಡೋಗಿ ಕಾಣಿಸ್ತಾನೆ ಇಲ್ಲ. ಅಲ್ಲಿ ಒಬ್ರು ಅವ್ರು ಇಬ್ರು ಮಿಸ್ ಮಾಡ್ತಾ ಇದಾರೆ. ಧನ್ಯವಾದಗಳು.
ಇರಿ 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 ಹರೀಶ್, ಒಂದ್ ನಿಮಿಷ.
ಹಾ, ಹೇಳಿ ಮಧು.
ಬೆಂಗಳೂರು ಕರ್ನಾಟಕದ ಹಾರ್ಟ್ ಆಗಿರ್ಬೋದು, ಆದ್ರೆ ನಾವು ಮೈಸೂರು, ಮಂಗಳೂರು, ಶಿವಮೊಗ್ಗ, ಮಲೆನಾಡು ಯಾವುದನ್ನು ಮರೆಯಕ್ಕಾಗುತ್ತಾ?
ಹೌದು, ಇಲ್ಲ,
ಸೌಂಡೇ ಬರ್ತಿಲ್ವಲ್ಲ?
ಜನರು ಊಟ ಮಾಡಿಲ್ಲ ಅನಿಸ್ತಾ ಇದೆ. ಬೆಳಗ್ಗೆ ನಾಷ್ಟ ಮಾಡಿಲ್ವಾ, ಮಧ್ಯಾಹ್ನ ಊಟ ಮಾಡಿಲ್ವಾ? ಜೋರಾಗಿ ಸೌಂಡ್ ಬರ್ಲಿ, ಕಮಾನ್, ಒಂದ್ಸಲ ಕಿರ್ಚಿ ಓ, ಇನ್ನೊಂದ್ಸಲ ಕಿರ್ಚಿ ಓ. ಪರವಾಗಿಲ್ಲ ಪರವಾಗಿಲ್ಲ.
ಎನಿವೆ, ನನ್ನ ಹೆಸರು ಮಧುರಾ, ನಾನು ಬಂದಿರೋದು ಮೈಸೂರಿನಿಂದ. ಮೈಸೂರು ಅಂದ ತಕ್ಷಣ ಏನ್ ಜ್ಞಾಪಕ ಬರುತ್ತೆ? ನಮ್ಮ ನಾಡ ಹಬ್ಬ ದಸರಾ, ಅದ್ರ ಲೈಟಿಂಗ್ಸ್, ನಮ್ಮ ಚಾಮುಂಡಿ ಬೆಟ್ಟ, ಮೈಸೂರು ಪಾಕು, ಮೈಸೂರು ಸಿಲ್ಕು, ಇದ್ಯಾವುದನ್ನು ನಾವು ಮರೆಯಕ್ಕೆ ಆಗಲ್ಲ.
ಓಹೋ, ಬಟ್ ಮೈಸೂರು ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಬಿಟ್ಟು ಮರ್ತ್ಬಿಟ್ರೆ ನನಗೆ.
ಮೈಲಾರಿ ದೋಸೆನಾ?
ಎಕ್ಸಾಕ್ಟ್ಲಿ ನಾವು.
ಹೌದು, ಬೆಂಗಳೂರು ಮೈಸೂರು ಅಂದ್ರೆ ಕರ್ನಾಟಕದ ಹಾರ್ಟ್ ಅಂತಾನೆ ಹೇಳ್ಬೋದು.
ಏ ಏ ಏನ್ ಮಾತಾಡಕತ್ತಿ ಬಾ ದೋಸ್ತ? ಯಾಕ ಬರೇ ಕರ್ನಾಟಕದಾಗ ಬೆಂಗಳೂರು ಮೈಸೂರು ಅಷ್ಟ ಐತೆನ? ನಮ್ಮ ಉತ್ತರ ಕರ್ನಾಟಕನೂ ಐತಿ. ಉತ್ತರ ಕರ್ನಾಟಕ ಕಡೆ ಯಾವ ಜಿಲ್ಲೆ ಅದಾವ ಗೊತ್ತೇ ನಿನಗ?
ಇಲ್ಲ, ಸ್ವಲ್ಪ ಹೇಳಿಪ್ಪ.
ಸೊ ಶರಣ್ರೀಪ ಎಲ್ಲಾರ್ಗು. ನನ್ನ ಹೆಸರು ಹೃದಯ್ ಅಂತ. ನಾನು ಹುಬ್ಬಳ್ಳಿಯಿಂದ ಬಂದೇನಿ. ಪಕ್ಕಾ ಉತ್ತರ ಕರ್ನಾಟಕ ಜವಾರಿ ಮಂದಿ ಅದೇ ನೋಡ್ರಿ. ನಾನು ಖಡಕ್ ರೊಟ್ಟಿ, ಪುಂಡಿ ಪಲ್ಯ, ಕೆಂಪ್ ಖಾರ ತಿಂದು ಬೆಳೆದಿದ್ದ ಹುಡುಗ ಅದೇ ನಾನು. ಕುಂದಾನಗರಿ ಬೆಳಗಾವಿ, ಗುಮ್ಮಟ ನಗರಿ ಬಿಜಾಪುರ, ವಿಜಯಪುರ, ಸೊ ಬಾದಾಮಿ ಚಾಲುಕ್ಯರ ನಾಡೈತಿ. ಇವೆಲ್ಲದಿಂದ ಉತ್ತರ ಕರ್ನಾಟಕದ ಸೊಗಡನ್ನ ಇವತ್ತ ಸ್ಟೇಜ್ ಮ್ಯಾಗ ತೋರ್ಸಾಕ ಉತ್ತರ ಕರ್ನಾಟಕದಿಂದ ಬಂದೇನೆ ನಾನು. ಸೊ ಹಂಗಿದ್ರೆ ಯಾವಾಗಾರ ಉತ್ತರ ಕರ್ನಾಟಕಕ್ಕೆ ಬಂದಿ ಏನ್ ಬೈ ನೀನು?
ಇಲ್ಲಪ್ಪ, ನೀನ್ ಕರ್ಕೊಂಡು ಹೋಗ್ತಿ?
ಬಾ ಬೈ, ಕರ್ಕೊಂಡು ಹೋಗ್ತೇನೆ. ನಮ್ಮೂರ್ ಕಡೆ ಬಂದ್ ರೊಟ್ಟಿ, ಕಡಕ್ ಪಲ್ಯ ರೊಟ್ಟಿ ಬೇಕಾದ್ರೆ ಅಲ್ಲಿ ಸ್ಟಾಲ್ ಒಳಗ ಜೋಳದ ರೊಟ್ಟಿ, ಎಣ್ಗಾಯಿ ಪಲ್ಯನೂ ಐತಿ, ತಿನ್ನಿಸ್ತೇನೆ.
Entschuldigung, Entschuldigung.
ಏ, ಇರಿ ಇರಿ ಇರಿ.
Entschuldigung.
ಯಾರಿದು ಕನ್ನಡ ರಾಜ್ಯೋತ್ಸವ ಪ್ರೋಗ್ರಾಮ್ನಲ್ಲಿ ಜರ್ಮನ್ ಮಾತಾಡ್ಕೊಂಡು ಬರ್ತಾ ಇದ್ದಾರೆ?
ಹೌದು.
ಏ, ನನಗೂ ಕನ್ನಡ ಬರುತ್ತೆ. ನಾನು ಹ್ಯಾಂಬರ್ಗ್ನಲ್ಲಿ ಹುಟ್ಟಿ ಬೆಳೆದಿದ್ರು ನಾನು ಕನ್ನಡದವಳೆ. ನನ್ನ ಹೆಸರು ಪ್ರಕೃತಿ. ನೀವು ಬೆಂಗಳೂರಿಂದ ಬಂದಿರ್ಬೋದು, ನೀವು ಮೈಸೂರಿಂದ ಬಂದಿರ್ಬೋದು, ನೀವು ಹುಬ್ಳಿಯಿಂದ ಬಂದಿರ್ಬೋದು, ಆದರೆ ಇವತ್ತು ನಾವೆಲ್ಲರೂ ಸೇರಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಕ್ಕೆ ಬಂದಿದ್ದೀವಿ.
ಜೋರಾದ ಚಪ್ಪಾಳೆ ಬರಲಿ ನಮ್ಮ ಹ್ಯಾಂಬರ್ಗಿನ ಪ್ರಕೃತಿಗೆ.
ಸರಿ, ನಿಮಗೆಲ್ಲರಿಗೂ ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳಿದಾವೆ ಗೊತ್ತಾ?
ಯಾರಾದ್ರೂ ಒಬ್ರು ಕೈ ಎತ್ತಿ, ಎಷ್ಟು ಜಿಲ್ಲೆಗಳಿದೆ ಕರ್ನಾಟಕದಲ್ಲಿ ಗೊತ್ತಾ? ಗೊತ್ತಿಲ್ವಾ?
ಸರಿ, ನಾನೇ ಹೇಳ್ತೀನಿ. ಬಳ್ಳಾರಿ, ಬೀದರ್, ಕಲಬುರಗಿ, ಕೊಪ್ಪಳ, ರಾಯಚೂರು, ಯಾದಗಿರಿ, ವಿಜಯನಗರ.
ಚಾಮರಾಜನಗರ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಹಾಸನ್, ಕೊಡಗು, ಮೈಸೂರು, ಮಂಡ್ಯ, ಉಡುಪಿ.
ಸೊ ಉತ್ತರ ಕರ್ನಾಟಕದಲ್ಲಿ ಬಾಗಲಕೋಟೆ, ಬೆಳಗಾವಿ, ವಿಜಯಪುರ, ಧಾರವಾಡ, ಗದಗ, ಹಾವೇರಿ ಮತ್ತು ಉತ್ತರ ಕನ್ನಡ.
ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ಕೋಲಾರ, ಬೆಂಗಳೂರು ದಕ್ಷಿಣ, ಶಿವಮೊಗ್ಗ ಹಾಗೂ ತುಮಕೂರು. ಇರೋದು 31 ಜಿಲ್ಲೆಗಳು ಬೆಂಗಳೂರಲ್ಲಿ, ಸಾರಿ, ಕರ್ನಾಟಕದಲ್ಲಿ 31 ಜಿಲ್ಲೆಗಳನ್ನು ಸೇರಿ ಕರ್ನಾಟಕ ಆಗಿದೆ. ಈಗ ನಾವು ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರ್ಬೋದು, ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿದ್ರು. ನಾವೆಲ್ಲ ಸೇರೋದು ಹ್ಯಾಂಬರ್ಗಲ್ಲಿ. ಈಗ ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲು ಬಂದಿದ್ದೇವೆ.
ಹಾಗಾದ್ರೆ ನಾವೆಲ್ಲರೂ, ನೀವು ಎಲ್ಲರೂ ಸೇರಿ ಒಂದೇ ಧ್ವನಿಯಲ್ಲಿ ಹೇಳೋಣ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಸಿರಿಗನ್ನಡಂ ಗೆಲ್ವೆ,
ಸಿರಿಗನ್ನಡಂ ಬಾಳ್ಗೆ.
ಸರಿ, ಈಗ ಇವತ್ತಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಆರಂಭ ಮಾಡೋಣ.
ಮಾಡೋಣ. ಸೊ ಹಂಗಿದ್ರೆ ಕೇಳ್ಬಿಡ್ಲಾ ಒಂದ್ಸತಿ?
ಕೇಳ್ಪ, ಕೇಳು.
ಶುರು ಮಾಡೋಣೇನ್ರಿ? ಚಾಲು ಮಾಡೋಣೇನ್ರಿಪ್ಪ?
ಜೋರಾಗಿ ಹೇಳ್ಬೇಕು ಆಡಿಯನ್ಸ್.
ಯಾರ್ದು ಧ್ವನಿನ ಬರಾತಿಲ್ಲ, ಹೆಂಗ್ ಚಾಲು ಮಾಡ್ಬೇಕು ಹೇಳಿ?
ಪ್ರೇಕ್ಷಕರು, ಪ್ರೇಕ್ಷಕರು, ಕಮಾನ್ ಹೇಳಿ.
ಪ್ರೇಕ್ಷಕರು ಧ್ವನಿನೇ ಬರ್ತಾ ಇಲ್ಲ ಬ್ರೋ. ಇವಾಗ ನೋಡಿ, ನಾ ಉತ್ತರ ಕರ್ನಾಟಕ ಭಾಷೆ ಮಾತಾಡ್ಲು ಏನ್ ಬೆಂಗಳೂರು ಭಾಷೆ ಮಾತಾಡ್ಲು? ನಂಗೆ ಎರಡೂ ಬರ್ತೈತೆ.
ಯಾವ್ದು ಮಾತಾಡ್ಬೇಕಪ್ಪ ನಮ್ಮ ಹುಡುಗ ಕೇಳ್ತಾವನೆ? ಉತ್ತರ ಕರ್ನಾಟಕದಲ್ಲಿ ಮಾತಾಡ್ಲಾ ಇಲ್ಲ ಕನ್ನಡ
ಉತ್ತರ ಕರ್ನಾಟಕದ ಮಂದಿ ಎಷ್ಟು ಜನ ಅದೀರಿ? ಚಾಲು ಮಾಡೋಣೇನ್ರಿ ಪ್ರೋಗ್ರಾಮ್? ಚಾಲು ಮಾಡೋಣೇನ್ ಬೈ?
ಅದು
ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋಣ ಹಂಗಿದ್ರೆ. ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಮುಂದಿನ ಮೊದಲನೇ ತಂಡವನ್ನು.